ನೀವು ಎಷ್ಟು ಪ್ರದೇಶನ ನೀವು ಮಾಲಿನ್ಯ ಮಾಡ್ತೀರಾ ಅದರಿಂದ ಸುಮಾರು 2-3 ಕಿಲೋಮೀಟರ್ ದೂರದವರೆಗೂ ಮೀನುಗಳು ಅಲ್ಲಿ ಬರೋದಿಲ್ಲ.
ಹಾಂ. ಹ್ಞೂ
ಹಾಗಾಗಿ ಯಾವುದೇ ಒಂದು ಬಂದರ ನಿರ್ಮಾಣ ಮಾಡಿದರೆ ಬಂದರದ ಪಕ್ಕದಲ್ಲಿ ಮೀನುಗಾರಿಕೆ ಕಡಿಮೆ ಉದ್ದೇಶ.
ಹ್ಞೂ ಈ ಕಾರಣದಿಂದ ಸರಿ.
ಯಾಕಂದರೆ ಮಾಲಿನ್ಯ ಆಗೇ ಆಗ್ತದೆ. ಅವ್ರು ಎಷ್ಟೇ ಕಡಿಮೆ ಅಂದ್ರೂ ಏನೂ ಇಲ್ಲ ಅಂದ್ರೂ ಅವರು ಬೋಟ್ ತೊಳಿತಾರೆ, ಈ ಪೇಂಟಿಂಗ್ ಮಾಡ್ತಾರೆ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಹೀಗೆಲ್ಲ ಮಾಡಿದವಾಗ ರಾಸಾಯನಿಕ ಸಮುದ್ರ ಸೇರ್ತದೆ.
ಹೌದು.
ಕೆಲವು ರಾಸಾಯನಿಕಗಳು ಭಾರಿ ಅಪಾಯಕಾರಿ, ಅದರೊಳಗೆ ಲೆಡ್ ಇರ್ತದೆ, ಅವು ಕ್ಯುಮ್ಯುಲೇಟಿವ್ ಇಫೆಕ್ಟ್ ಇರ್ತದೆ.
ಹ್ಞೂ ಹ್ಞೂ
ಹಾಗಾಗಿ ಇಲ್ಲಿ ಸಿಕ್ಕ ಹಿಡಿದು ಮೀನು ತಿನ್ನೋದು ಸಹಿತ ಅಪಾಯಕಾರಿನೇ. ಕಾಸ್ಟಿಕ್ ಸೋಡಾ ಫ್ಯಾಕ್ಟ್ರಿ ಆರಂಭ ಆದಾಗ ಅವರು ನೀರನ್ನು ಸಮುದ್ರಕ್ಕೆ ಬಿಡ್ತಾಯಿದ್ರು.
ಹ್ಞೂ ಹಾಂ ಹಾಂ
ಆ ನೀರು ಸಮುದ್ರಕ್ಕೆ ಬಿಟ್ಟಾಗ ಅಲ್ಲಿ ಮರ್ಕ್ಯೂರಿ ಪಾಯ್ಸನಿಂಗ್ ಆಗ್ತದಂತ ಹೇಳಿ ಕಂಡುಕೊಂಡ ಮೇಲೆ ಇಡೀ ಜಗತ್ತಿನಲ್ಲಿ ಅದರ ಬಗ್ಗೆ ಚರ್ಚೆ ನಡೀತು.
ಹ್ಞೂ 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 ಹೌದು ಹೌದು.
ಮಿನಾಮಾಟ ಅಂತೇಳಿ ಒಂದು ರೀತಿ ರೋಗ ಬರ್ತದೆ, ಪ್ಯಾರಲೈಟಿಕ್ ಸ್ಟ್ರೋಕ್ ಆಗೋದು.
ಹಾಂ
ಆ ರೋಗ ಬರ್ತದೆ ಅನ್ನೋ ಕಾರಣಕ್ಕೆ ದೇಶದಿಂದ ಹಡಗು ಬರುವಾಗ ಅಲ್ಲಿ ಸಮುದ್ರ ನೀರು ತಗೊಂಡು ಬಂದು ನಮ್ಮ ಸಮುದ್ರಕ್ಕೆ ಬಿಡ್ತಾರೆ.
ಹ್ಞೂ
ಅದಕ್ಕೆ ನಾವು ಬ್ಯಾಲಸ್ಟ್ ವಾಟರ್ ಅಂತ ಹೇಳ್ತೇವೆ.
ಹ್ಞೂ
ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಂಶೋಧನೆ ನಡೆದಿದೆ, ಯಾರೂ ಸಮುದ್ರಕ್ಕೆ ಅವರು ಅಲ್ಲಿಂದ ಬೇರೆ ದೇಶದ ನೀರನ್ನು ಇಲ್ಲಿ ತರಬಾರ್ದು ಅಂತ ಹೇಳಿ.
ಹ್ಞೂ ಹ್ಞೂ
ಆದರೆ ನೋಡೋರು ಯಾರು, ಮಾನಿಟ್ರ್ ಮಾಡೋರು ಯಾರು?
ಹೌದು.
ಒಂದು ವೇಳೆ ಅಪಾಯಕಾರಿ ಮೀನುಗಳಿಲ್ಲಿ ಬಂದರೆ ನಮ್ಮ ಮೀನುಗಳು ಸಾಯ್ಬೋದು.
ಹೌದು.
ಆಮೆಗಳಲ್ಲಿ ಒಂದು ಸಿಸ್ಟಮೆಟಿಕ್ ವಿಧಾನ ಇರ್ತದೆ. ಏನಂತ ಹೇಳಿದರೆ, ಆ ಆಮೆ ಮರಿ ಇಲ್ಲಿಂದ ಎಲ್ಲಿ ಹೋಗಿರ್ತದಲ್ಲ ಅದು ದೊಡ್ಡ ಆದಮೇಲೆ ಹೆಣ್ಣಾಮೆ ಮತ್ತು ಅದೇ ಜಾಗಕ್ಕೆ ಬಂದು ಮೊಟ್ಟೆ ಇಡ್ತದೆ.
ಹ್ಞೂ ಹಾಂ
ಅವರು ಕೊಡುವಂಥ ಈ ಅಲ್ಲಿ ಒಂದು 500 ಕಾಯಂ ಹುದ್ದೆ, 2000 ಖಾಸಗಿ ಹುದ್ದೆ ಅಂತ ಹೇಳ್ತಾ ಇದ್ದಾರೆ.
ಹ್ಞೂ ಹ್ಞೂ
ನಾವು ಇಲ್ಲಿ ಮೀನುಗಾರ ಕುಟುಂಬದವರು, ನಮ್ಮ ಮಗು ಇವತ್ತು ಜನಿಸಿದರೆ ಆ ಮಗುವಿಗೆ ಇವತ್ತಿನಿಂದಲೇ ನಮಗೆ ಒಂದು ಉದ್ಯೋಗ ಅನ್ನೋದಿದೆ. ಅದೇ ರೀತಿ ಅವರು ಕೊಡೋದು ಒಂದು 500 300 ಸಂಬಳಕ್ಕೆ ನಾವು ಅದನ್ನು ಆಸೆಪಟ್ಟಿಲ್ಲ. ಅದಕ್ಕಾಗಿ ಮುಂದಿನ ದಿನದಲ್ಲಿ ನಮಗೆ ಈ ಊರಿನಲ್ಲಿ ನಮಗೆ JSW company ಬೇಡ. ಯಾಕಂದರೆ ಅವರು ಮಾಡಿದಂಥ ಕಂಪನಿಗಳಲ್ಲಿ ನಾವು ಮಂಗಳೂರು ಬಂದರನ್ನು ನೋಡಿದ್ದೇವೆ, ಗೋವಾದಲ್ಲೂ ನೋಡಿದ್ದೇವೆ. ಯಾಕಂದರೆ ಅವರು ಕಂಪನಿ.
ಇಲ್ಲಿ ಅತಿ ಹೆಚ್ಚಿನ ಮೀನುಗಾರಿಕೆ ಆಗ್ತದೆ. ಈ ವರ್ಷನೇ ಕೇವಲ 3 ಗಂಟೆಗಳಲ್ಲಿ ಒಂದೇ ಒಂದು ದೋಣಿಯಲ್ಲಿ ಇಲ್ಲಿ ಸುಮಾರು 15 ಲಕ್ಷ ಬೆಲೆ ಬಾಳುವಷ್ಟು ಸಿಗಡಿ ಮೀನು ಸಿಕ್ಕಿದೆ.
ಹ್ಞೂ
ಈ ಸಮುದ್ರ ತೀರದ ಪ್ರದೇಶ, ನಾವು ಮೀನು ಹಿಡಿಯೋ ಪ್ರದೇಶವನ್ನು ಇನ್ಶೋರ್ ವಾಟರ್ಸ್ ಅಂತ ಕರಿತೇವೆ, ಆಳವಲ್ಲದ ಸಮುದ್ರ ಪ್ರದೇಶ, ಆಯಿತಾ.
ಹ್ಞೂ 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 ಹ್ಞೂ
ಇಲ್ಲಿ ಮೀನಿನ ಪ್ರಮಾಣ ಅತಿ ಹೆಚ್ಚಿಗೆ.
ಹ್ಞೂ
ಯಾಕೆ ಕೇಳಿದರೆ ಇಲ್ಲಿ ಆಹಾರ ಉತ್ಪನ್ನ ಜಾಸ್ತಿ ಆಗ್ತದೆ.
ಹ್ಞೂ ಹ್ಞೂ
ಆಳ ಸಮುದ್ರ ಕಡಿಮೆ ಇಲ್ಲದೆ ಇರೋದ್ರಿಂದ ಕೆಳಗಿನ ರಾಡಿ ಎಲ್ಲ ಮೇಲೆ ಬರ್ತದೆ.
ಹ್ಞೂ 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 ಗೊಬ್ಬರ.
ರಾಡಿ ಅಂದರೆ ಗೊಬ್ಬರ ಇದ್ದಂಗೆ ಅದು. ಆವಾಗ ಸೂಕ್ಷ್ಮ ಸಸ್ಯಗಳು ಬೆಳೀತವೆ, ಸೂಕ್ಷ್ಮ ಪ್ರಾಣಿಗಳು ಬೆಳೀತವೆ.
ಹ್ಞೂ ಫೈಟೋಪ್ಲಾಂಕ್ಟನ್ಸು, ಝೂ ಪ್ಲಾಂಕ್ಟನ್.
ಫೈಟೋಪ್ಲ್ಯಾಂಕ್ಟನು ಮತ್ತು ಝೂಪ್ಲ್ಯಾಂಕ್ಟನ್ ಅಂತ ಕರೀತಾರೆ. ಇವು ಮೀನನ್ನು ಆಕರ್ಷಣೆ ಮಾಡೋದು.
ಹ್ಞೂ
ಈ ಆಳವಲ್ಲ ಸಮುದ್ರದಲ್ಲಿ ಮಾತ್ರ ಇಲ್ಲಿ ಪ್ರೊಡಕ್ಟಿವಿಟಿ ಅಂತ ಕರಿತೇವೆ ನಾವು, ಉತ್ಪಾದಕತೆ ಹೆಚ್ಚಿಗೆ ಇರೋದ್ರಿಂದ ಅಲ್ಲಿ ಮೀನುಗಳು ಬರ್ತವೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಆಳ ಇಲ್ಲದೇ ಇದ್ರಿಂದ ಏನೇ ಮಾಲಿನ್ಯ ಆದ್ರೂ, ಒಂದು ಸ್ವಲ್ಪ ಆಯಿಲ್ ಲೀಕ್ ಆದ್ರೂ ಅದು ಇಡೀ ಪ್ರದೇಶಕ್ಕೆ ಹಬ್ತಾ ಹೋಗ್ತದೆ.
ಹ್ಞೂ ಹ್ಞೂ ಹಬ್ತಾ ಹೋಗ್ತವೆ.
ಈ ಸೂಕ್ಷ್ಮ ಫೈಟೋಪ್ಲಾಂಕ್ಟನ್, ಝೂ ಪ್ಲಾಂಕ್ಟನ್ ಬಹಳ ಸೂಕ್ಷ್ಮ, ವೆರಿ ಸೆನ್ಸಿಟಿವ್.
ಹ್ಞೂ
ಅವಕ್ಕೆ ಅತಿ ಕಡಿಮೆ ಪ್ರಮಾಣದ ಮಾಲಿನ್ಯ ಆದ್ರೂ ಅವು ಪ್ರಮಾಣ ಕಡಿಮೆ ಆಗ್ತಾ ಹೋಗ್ತದೆ.
ಹ್ಞೂ
ಫೈಟೋಪ್ಲಾಂಕ್ಟನ್, ಝೂ ಪ್ಲಾಂಕ್ಟನ್ ಇಲ್ದಿದ್ರೆ ಮೀನುಗಳು ಬರೋದಿಲ್ಲ ಅಲ್ಲಿ.
ಅದಕ್ಕೆ ಆಹಾರ ಅದು. ಹಾಂ ಹಾಂ ಹೌದೌದು.
ಆಹಾರ ಇಲ್ಲದೇ ಮೀನು ಎಲ್ಲಿಗೆ ಬರ್ಲಿಕ್ಕೆ ಸಾಧ್ಯ? ಈಗ ಇದಿಷ್ಟು ಆಳವಲ್ಲದ ಪ್ರದೇಶನ ತಗೊಂಡ ಮೇಲೆ ನೇರವಾಗಿ ಆಳ ಸಮುದ್ರ ಹೋದರೆ ಅಲ್ಲಿ ಅಲೆಗಳ ಪ್ರಮಾಣ, ಈ ಅಪ್ವೆಲ್ಲಿಂಗ್ ಅಂತ ನಾವೇನು ಕರಿತೇವೆ, ರಾಡಿಯನ್ನು ಮೇಲ್ ತರೋದು ನಡೆಯುವುದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಉತ್ಪಾದಕತೆ ಪ್ರಮಾಣ ಕಡಿಮೆ.
ಹ್ಞೂ
ಹಾಗಾಗಿ ಇದು ಎಷ್ಟು ಪ್ರದೇಶನ ಇವರು ಅತಿಕ್ರಮಣ ಮಾಡ್ತಾರ ಅಥವಾ ಬಳಸ್ಕೊಳ್ತಾರ, ಅದರ ಮುಂದಿನ ಪ್ರದೇಶದಲ್ಲಿ ಸಹಿತ ಈ ಪ್ರೊಡಕ್ಟಿವಿಟಿ ಕಡಿಮೆ ಆಗ್ತಾ ಹೋಗ್ತದೆ.
ಹಾಂ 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 ಸರ್. ಹ್ಞೂ ಹ್ಞೂ
ಎಲ್ಲಿವರೆಗೆ ಪ್ರೊಡಕ್ಟಿವಿಟಿ ಇಲ್ವೋ ಅಲ್ಲಿವರೆಗೆ ಮೀನು ಬರೋದಿಲ್ಲ, ಆಯಿತಾ?
ಹ್ಞೂ ಹೌದು.
ಆಮೇಲೆ ಮೀನುಗಳು ಬಹಳ ಸೆನ್ಸಿಟಿವ್.
ಹ್ಞೂ
ಅಲ್ಲಿ ನಾವು ವಿವಿಧ ಪ್ಯಾರಾಮೀಟರ್ಸ್ ಅಂತ ಹೇಳ್ತೇವೆ. ಆಕ್ಸಿಜನ್ ಪ್ರಮಾಣ, ಆಮ್ಲಜನಕದ ಪ್ರಮಾಣ, ಉಪ್ಪಿನ ಪ್ರಮಾಣ, pH, ಆಮೇಲೆ pH ಅಂತ ಕರಿತೇವೆ.
ಹ್ಞೂ ಹ್ಞೂ
ಹೀಗೆ ಬೇರೆ ಬೇರೆ ಪ್ಯಾರಾಮೀಟರ್ಸ್ ಏನಿರ್ತದೆ, DOD, COD ಇವೆಲ್ಲ ಬರ್ತದವು ಬೇರೆ ಬೇರೆ ವಿಷಯ.
ಹ್ಞೂ ಹ್ಞೂ
ಅವು ಎಲ್ಲವಕ್ಕೂ ಮೀನುಗಳು ಭಾಳ ಸೆನ್ಸಿಟಿವ್.
ಹಾಂ ಹಾಂ
ಮೀನುಗಳಿಗೆ ಇಲ್ಲಲ್ದಿದ್ರೆ ಬೇರೆ ಕಡೆಗೆ ನೀರಲ್ಲಿ ಹೋಗ್ತಾವೆ ಅವು.
ಹೌದು.
ಅವು ಇಲ್ಲಿ ಪ್ರದೇಶನ ಅವಾಯ್ಡ್ ಮಾಡ್ತವೆ.
ಹ್ಞೂ
ನೀವು ಎಷ್ಟು ಪ್ರದೇಶನ ನೀವು ಮಾಲಿನ್ಯ ಮಾಡ್ತೀರಾ ಅದರಿಂದ ಸುಮಾರು 2-3 ಕಿಲೋಮೀಟರ್ ದೂರದವರೆಗೂ ಮೀನುಗಳು ಅಲ್ಲಿ ಬರೋದಿಲ್ಲ.
ಹಾಂ ಹ್ಞೂ
ಹಾಗಾಗಿ ಯಾವುದೇ ಒಂದು ಬಂದರ ನಿರ್ಮಾಣ ಮಾಡಿದರೆ ಬಂದರದ ಪಕ್ಕದಲ್ಲಿ ಮೀನುಗಾರಿಕೆ ಕಡಿಮೆ.
ಹ್ಞೂ
ಯಾಕಂದರೆ ಮಾಲಿನ್ಯ ಆಗೇ ಆಗ್ತದೆ.
ಕಾರಣದಿಂದ ಸರಿ.
ಅವ್ರು ಎಷ್ಟೇ ಕಡಿಮೆ ಅಂದ್ರೂ ಏನೂ ಇಲ್ಲ ಅಂದ್ರೂ ಅವರು ಬೋಟ್ ತೊಳಿತಾರೆ, ಈ ಪೇಂಟಿಂಗ್ ಮಾಡ್ತಾರೆ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಹೀಗೆಲ್ಲ ಮಾಡಿದವಾಗ ರಾಸಾಯನಿಕ ಸಮುದ್ರ ಸೇರ್ತದೆ.
ಹೌದು.
ಕೆಲವು ರಾಸಾಯನಿಕಗಳು ಭಾರಿ ಅಪಾಯಕಾರಿ,
ಹ್ಞೂ ಹ್ಞೂ
ಅದರೊಳಗೆ ಲೆಡ್ ಇರ್ತದೆ, ಅವು ಕ್ಯುಮ್ಯುಲೇಟಿವ್ ಇಫೆಕ್ಟ್ ಇರ್ತದೆ.
ಹ್ಞೂ ಹ್ಞೂ
ಹಾಗಾಗಿ ಇಲ್ಲಿ ಸಿಕ್ಕ ಹಿಡಿದು ಮೀನು ತಿನ್ನೋದು ಸಹಿತ ಅಪಾಯಕಾರಿನೇ.
ಹ್ಞೂ
ಆಮೇಲೆ ಮಣ್ಣು ಕೊಳಿಲಿಕ್ಕೆ ಶುರು ಆಗ್ತದೆ ಮಾಲಿನ್ಯಕಾರಕ ವಸ್ತುಗಳು ಸೇರಿದ ಮೇಲೆ.
ಹಾಂ ಹಾಂ
ಆವಾಗ ಈ ತಳದಲ್ಲಿರುವಂಥ ಮೀನುಗಳಿಗೂ ಸಮಸ್ಯೆ ಆಗ್ತದೆ, ಅವು ಉತ್ತಮ ಪರಿಸರನ ಹುಡ್ಕೊಂಡು ಹೋಗ್ತವೆ.
ಹಾಂ ಹಾಂ
ಹಾಗಾಗಿ ಮೀನುಗಾರಿಕೆ ದೃಷ್ಟಿಯಿಂದ ಬಹಳ ಹಾನಿ ಆಗ್ತದೆ ಮಾಲಿನ್ಯದಿಂದ.
ಅದು ಮಾಲಿನ್ಯದಿಂದ.
ಜಲ ಮಾಲಿನ್ಯ ಆದ ಕೂಡಲೇ ಮೀನುಗಾರಿಕೆಗೆ ಹಾನಿ ಆಗ್ತದೆ.
ಹ್ಞೂ ಅಲ್ಲ ಸರ್, ಈಗ ಇಲ್ಲೇ ಬಂದು ಈ ಮಾಲಿನ್ಯ ಪ್ರದೇಶದಲ್ಲಿ ಇದ್ದ ಮೀನುಗಳು ಬೇರೆ ಕಡೆಗೆ ಹೋದಾಗ ಆ ಮೀನುಗಳನ್ನು ತಿಂದಂಥ ಜನ ಅವರಿಗೂ ತೊಂದರೆ ಆಗ್ತದಲ್ಲ ಸರ್?
ಅದು ಪರಿಣಾಮ ಆಗ್ಬೋದು. ಅದ್ರ ಬಗ್ಗೆ ನಾವು ಅಧ್ಯಯನ ಮಾಡಬೇಕು.
ಹಾಂ ಹ್ಞೂ
ಯಾವ್ಯಾವ ರಾಸಾಯನಿಕ ಇದ್ದಾವೆ, ಅದರಿಂದ ಎಷ್ಟು ಪ್ರಮಾಣದಲ್ಲಿ ಮಾಲಿನ್ಯ ಆಗ್ಬೋದು ಅನ್ನೋದನ್ನು ನಾವು ಅಧ್ಯಯನ ಮಾಡಬೇಕು.
ಹ್ಞೂ ಈಗ ಕೆಲವು
ಕಾಸ್ಟಿಕ್ ಸೋಡಾ ಫ್ಯಾಕ್ಟ್ರಿ ಆರಂಭ ಆದಾಗ ಅವರು ನೀರನ್ನು ಸಮುದ್ರಕ್ಕೆ ಬಿಡ್ತಾಯಿದ್ರು.
ಹಾಂ ಹಾಂ
ಆ ನೀರು ಸಮುದ್ರಕ್ಕೆ ಬಿಟ್ಟಾಗ ಅಲ್ಲಿ ಮರ್ಕ್ಯೂರಿ ಪಾಯ್ಸನಿಂಗ್ ಆಗ್ತದೆ ಅಂತ ಹೇಳಿ ಕಂಡುಕೊಂಡ ಮೇಲೆ ಇಡೀ ಜಗತ್ತಿನಲ್ಲಿ ಅದರ ಬಗ್ಗೆ ಚರ್ಚೆ ನಡೀತು.
ಹ್ಞೂ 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 ಹೌದು ಹೌದು.
ಮಿನಾಮಾಟ ಅಂತ ಹೇಳಿ ಒಂದು ರೀತಿ ರೋಗ ಬರ್ತದೆ, ಪ್ಯಾರಲೈಟಿಕ್ ಸ್ಟ್ರೋಕ್ ಆಗೋದು.
ಹಾಂ.
ಆ ರೋಗ ಬರ್ತದೆ ಅನ್ನೋ ಕಾರಣಕ್ಕೆ ಇಡೀ ದೇಶದಲ್ಲಿ ಮರ್ಕ್ಯೂರಿ ಬೇಸ್ಡು ಕೆಮಿಕಲ್ ಇದು ಸೆಲ್ಸ್ ಬ್ಯಾಟ್ರಿಯನ್ನು ಮಾಡೋದನ್ನು ನಿಲ್ಲಿಸ್ಬಿಟ್ರು.
ಹ್ಞೂ ಹ್ಞೂ
ಅಂದರೆ ಈ ಇಲೆಕ್ಟ್ರೋಲೈಸಿಸ್ನಲ್ಲಿ ಮರ್ಕ್ಯೂರಿಯನ್ನು ಬಳಸುವಂಗಿಲ್ಲ ಅಂತ ಹೇಳಿ ಈಗ ಮೆಮರೇನ್ ಟೆಕ್ನಾಲಜಿಯನ್ನು ಬಳಸ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಆವಾಗ ನಾವು ಪ್ರತಿ ವರ್ಷ ಅದರದ್ದು ಸ್ಯಾಂಪಲ್ ಪರೀಕ್ಷೆ ಮಾಡ್ತಿದ್ವಿ, ಮೀನಿನಲ್ಲಿ ಮರ್ಕ್ಯೂರಿ ಪ್ರಮಾಣ ಅಪಾಯಕಾರಕ ಇದೆಯೋ ಇಲ್ವೋ ಅಂತ ಹೇಳಿ.
ಹ್ಞೂ
ಆದರೆ ಇಲ್ಲಿ ನಾವು ಎಷ್ಟು ಹಡಗುಗಳು ಬರ್ತವೆ, ಅವರು ಎಲ್ಲಿ ಚೆಲ್ತಾರೆ ಅದ್ರ ಬಗ್ಗೆ ನಾವು ವಿಚಾರ ಮಾಡೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ವಿದೇಶದಿಂದ ಹಡಗು ಬರುವಾಗ ಅಲ್ಲಿ ಸಮುದ್ರ ನೀರು ತಗೊಂಡು ಬಂದು ನಮ್ಮ ಸಮುದ್ರಕ್ಕೆ ಬಿಡ್ತಾರೆ.
ಹ್ಞೂ
ಅದಕ್ಕೆ ನಾವು ಬ್ಯಾಲಸ್ಟ್ ವಾಟರ್ ಅಂತ ಹೇಳ್ತೇವೆ.
ಹ್ಞೂ
ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಂಶೋಧನೆ ನಡೆದಿದೆ, ಯಾರು ಸಮುದ್ರಕ್ಕೆ ಅವರು ಅಲ್ಲಿಂದ ಬೇರೆ ದೇಶದ ನೀರನ್ನು ಇಲ್ಲಿ ತರಬಾರ್ದು ಅಂತ ಹೇಳಿ.
ಹ್ಞೂ ಹ್ಞೂ
ಅದನ್ನು ನೋಡೋರು ಯಾರು, ಮಾನಿಟ್ರ್ ಮಾಡೋರು ಯಾರು?
ಹೌದು.
ಒಂದು ವೇಳೆ ಅಪಾಯಕಾರಿ ಮೀನುಗಳಿಲ್ಲಿ ಬಂದರೆ ನಮ್ಮ ಮೀನುಗಳು ಸಾಯ್ಬೋದು.
ಹೌದು, ಈ ಮೀನುಗಳನ್ನು ತಿಂದು ಅವು ಬದುಕ್ತವೆ.
ಹಾಂ, ಅವು ಬದುಕ್ತವೆ ಅಷ್ಟೇ ಜಲ, ಮತ್ತು ಅವು ಇವುಗಳ ಜೊತೆ ಸ್ಪರ್ಧೆ ಮಾಡ್ತವೆ.
ಅಥವಾ ಏನಾದರೂ ಒಂದು ರೋಗಗಳು ಹರಡ್ಬೋದು. ಹ್ಞೂ
ಸ್ಪರ್ಧೆ ಮಾಡಿದರೆ ಆವಾಗ ಇಲ್ಲಿ ಮೀನುಗಳ ನಾಶ ಆಗ್ತದೆ.
ಹ್ಞೂ ಹ್ಞೂ
ಸೊ ಹೊರ ಪ್ರದೇಶದ ಮೀನುಗಳು ಇಲ್ಲಿ ಬಂದರೆ ಅವಕ್ಕೆ ನಮ್ಮ ಸ್ಥಳೀಯ ಮೀನುಗಳಿಗೆ ಅಪಾಯ ಆಗುವಂಥದ್ದು.
ಹ್ಞೂ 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 ಹ್ಞೂ
ಅದಕ್ಕೆ ನಾವು ಬ್ಯಾಲೆಸ್ಟ್ ವಾಟರ್ ಬಗ್ಗೆ ಭಾಳ ಚರ್ಚೆ ಮಾಡ್ತೇವೆ. ತುಂಬ ಹಡಗುಗಳು ಬರೋದ್ರಿಂದ, ತುಂಬ ಟ್ರಾಫಿಕ್ ಇರೋದ್ರಿಂದ ಸಮುದ್ರದಲ್ಲಿ ಜೀವರಾಶಿಯ ಮೇಲೆ, ಜೀವ ವೈವಿಧ್ಯದ ಮೇಲೆ ಅಪಾಯ ಆಗುವಂಥ ಒಂದು ಸಾಧ್ಯತೆ ಇದೆ.
ಹ್ಞೂ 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 ಹ್ಞೂ
ಅದಕ್ಕೆ ಕಾನೂನಿದೆ, ಅವ್ರು ಹಾಗೆ ಮಾಡಬಾರ್ದು ಹೀಗೆ ಮಾಡಬಾರ್ದು ಅಂತಾರೆ.
ಹ್ಞೂ
ಅವರು ಮಾಡಿದ್ದನ್ನು ಮಾನಿಟ್ರ್ ಮಾಡಲಿಕ್ಕೆ ಏನಿದೆ, ಪ್ರತಿ ಹಡಗು ಬಂದಾವಾಗ ನಮ್ಮ ದೇಶದ ವ್ಯಾಪ್ತಿಯ ಹಿಂದೆನೇ ಅವ್ರ ನೀರಲ್ಲಿ ಅದೆಯಾ ಇಲ್ವ ಅಂತ ಹೇಳಿ ಪರೀಕ್ಷೆ ಮಾಡಿ ಬರಬೇಕು ಅಂತ ಇದೆ ರೂಲು.
ಹೌದು. ಹ್ಞೂ ಹ್ಞೂ ಹ್ಞೂ
ಯಾರು ಮಾಡ್ತಾರೆ? ಅದನ್ನು ಮಾಡುವವರಿಲ್ಲ. ಇದು ಪ್ರೈವೇಟ್ ಕಂಪನಿ. ಸೊ ಅವರು
ಸರ್, ಎಷ್ಟು ಹಡಗುಗಳು ಬರ್ಬೋದು ಸರ್ ಇಲ್ಲಿ ಅಂದಾಜು?
ಸುಮಾರು 300ರಿಂದ 400 ಹಡಗು ಒಂದು ವರ್ಷಕ್ಕೆ ಬರ್ತವೆ ಅಂತ ಹೇಳಿ ಅಂದಾಜು. ಯಾಕಂದರೆ 90,000 ಮಿಲಿಯನ್ ಮೆಟ್ರಿಕ್ ಟನ್ನು ಅಂದರೆ ಸುಮಾರು 9 ಕೋಟಿ ಮೆಟ್ರಿಕ್ ಟನ್ನಷ್ಟು ಎಕ್ಸ್ಪೋರ್ಟ್ ಇಂಪೋರ್ಟ್ ಆಗೋದ್ರಿಂದ ಸಮುದ್ರದ ಮೇಲಿನ ನೀರಿನಲ್ಲೂ ಮಾಲಿನ್ಯ ಆಗ್ತದೆ, ಸಮುದ್ರದ ತಳದಲ್ಲೂ ಮಾಲಿನ್ಯ ಆಗ್ತದೆ.
ಹ್ಞೂ ಹ್ಞೂ ಹ್ಞೂ
ಸಮುದ್ರದ ತಳದಲ್ಲಿ ಮೀನುಗಳು ಬೇರೆ ಬೇರೆ ಇರ್ತಿರ್ತದೆ. ಈ ಸಿಗಡಿ ಇರ್ಬೋದು, ಈ ರೇ ಫಿಶ್ ಅಂತ ಹೇಳ್ತಾರೆ, ಅವೆಲ್ಲ ತಳದಲ್ಲಿರುವವು.
ಹ್ಞೂ ಹ್ಞೂ
ಏಡಿಗಳೆಲ್ಲ ಇರ್ತವೆ, ಅವು ತಳದಲ್ಲಿರೋದು.
ಹ್ಞೂ
ಆ ತಳದಲ್ಲಿ ಇವ್ರದ್ದು ಟಾರ್ ಬಾಲ್ಸ್ ಬರ್ತದೆ, ಆಮೇಲೆ ಎಲ್ಲ ಚೆಲ್ಲದ್ದು ಸಿಂಕಾಗಿರ್ತದೆ, ಅವನ್ನೆಲ್ಲನೂ ಆಗಿರೋದ್ರಿಂದ ಸಮುದ್ರದ ತಳನೂ ಮಾಲಿನ್ಯ ಆಗ್ತದೆ.
ಹ್ಞೂ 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 ಆಯಿಲು ಬರ್ತವೆ, ಕಚ್ಚಾ ತೈಲ.
ಕಚ್ಚಾ ತೈಲ ಬಂದರೆ ಅದರಲ್ಲಿ ಕೆಲವು ಸಮುದ್ರದಲ್ಲಿ ತಳದಲ್ಲಿ ಕೂತ್ಕೊಂಡು ಬಿಡ್ತಾವೆ.
ಹ್ಞೂ
ಅವು ಭಾರ ಇದ್ದದ್ದು ಅವು ಅಲ್ಲೇನೆ ಇರ್ತದೆ. ಅವನ್ನ ತಿಂದ್ಕೊಂಡು ಇವು ಸಾಯುವಂಥ ಪರಿಸ್ಥಿತಿನೂ ಬರ್ತದೆ ಪ್ರಾಣಿಗಳು. ಆಮೇಲೆ ಇಲ್ಲಿ ಸುತ್ತಲೂ ಕಲ್ಲು ಬಂಡೆಗಳೆಲ್ಲ ಇದೆ. ಅಲ್ಲಿ ವಿಶೇಷ ಮೀನುಗಳು ಮೊಟ್ಟೆ ಇಡಲಿಕ್ಕೆ ಮತ್ತು ವಸತಿಗೆ ಬರ್ತವೆ. ಮೀನಿನ ಮರಿಗಳಿಗೆ ರಕ್ಷಿತ ಪ್ರದೇಶ ಬೇಕಾಗ್ತದೆ. ಈ ಗುಡ್ಡದ ಹಿಂದ್ಗಡೆಗೆಲ್ಲ ಇಲ್ಲಿ ರಾಡಿ ಸಂಗ್ರಹ ಆಗಿರ್ತದೆ. ಈ ರಾಡಿ ಸಂಗ್ರಹ ಆಗಿದೆ ಅಂದರೆ ಉತ್ತಮ ಆಹಾರ ತಯಾರಾಗ್ತದೆ. ಹಾಗಾಗಿ ಮೀನಿನ ಮರಿಗಳು ಮತ್ತು ಮೀನು ಮೊಟ್ಟೆ ಇಡಲಿಕ್ಕೆ ಈ ಸ್ಕ್ವಿಡ್ ಅಂತ ಇರ್ತದೆ, ಆ ಸ್ಕ್ವಿಡ್ ಇರ್ಬೋದು, ಸೀಬಾಸ್ ಅಂತ ಹೇಳಿ ಅವೆಲ್ಲ ಮೀನುಗಳು ಅಲ್ಲಿ ಬರ್ತವೆ. ಗೊಬ್ಬರ ಅಂತ ಹೇಳ್ತೇವೆ, ಕರಿತೇವೆ, ಗೊಬ್ಬರ ಇರ್ತದೆ. ಈಗ ದೊಡ್ಡ ದೊಡ್ಡ ಮೀನುಗಳೆಲ್ಲ ಅವು ಅಪರೂಪದ ಮೀನುಗಳು ಮತ್ತು ಅಪಾಯದ ಅಂಚಿಗೆ ಬಂದಂಥ ಮೀನುಗಳು, ಅವು ಎಲ್ಲವೂ ಇಲ್ಲಿ ಮೊಟ್ಟೆ ಇಡಲಿಕ್ಕೆಲ್ಲ ಬರ್ತವೆ. ಆಳವಲ್ಲದ ಪ್ರದೇಶದಲ್ಲಿ ತಮ್ಮ ಮರಿಗಳನ್ನು ಬಿಡಬೇಕು ಅನ್ನೋ ಉದ್ದೇಶದಿಂದ ಬಂದಿರ್ತವೆ. ಇದಿಷ್ಟನ್ನು ಅತಿಕ್ರಮಣ ಮಾಡಿದ್ರೆ ಅವಕ್ಕೆ ಮೊಟ್ಟೆ ಇಡೋ ಪ್ರದೇಶ ಕಳ್ಕೊಳ್ಬೇಕಾಗ್ತದೆ. ಇನ್ನು ಆಮೆಗಳು ಸಾಮಾನ್ಯವಾಗಿ ಗ್ರ್ಯಾಜುವಲ್ ಸ್ಲೋಪ್, ಅತೀ ಕಡಿಮೆ ಆಳಲ್ದಿದ್ದಲ್ಲಿ ಆರಾಮಾಗಿ ಹರಿದು ಬರುವಂಥ ಪ್ರದೇಶದಲ್ಲಿ ಬರ್ತವೆ. ಅವು ಭಾರತದ ಲೆವೆಲಿನಿಂದ ಮೇಲೆ ಬಂದ್ಕೊಂಡು ಮೊಟ್ಟೆ ಹಾಕಿ ಹೋಗ್ತವೆ. ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಹೆಚ್ಚಿನ ಬೀಚ್ಗಳಲ್ಲಿ ಈ ಆಮೆನ ನಾವು ರಕ್ಷಣೆ ಮಾಡ್ತಾ ಇದ್ದೇವೆ. ಅರಣ್ಯ ಇಲಾಖೆಯಲ್ಲಿ ಒಂದು ವಿಶೇಷ ಸೆಲ್ಲನ್ನೇ ಮಾಡಿದ್ದಾರೆ. ಅಂದರೆ ಒಬ್ಬರು ರೇಂಜರು ಮತ್ತು ಅವರ ಸಬಾರ್ಡಿನೇಟ್ಸ್ ಕೂಡಿಕೊಂಡು ಇಡೀ ಜಿಲ್ಲೆಯ ಎಲ್ಲ ಆಮೆ ಮೊಟ್ಟೆ ಇಡುವಂಥ ಪ್ರದೇಶಗಳ ರಕ್ಷಣೆಯಲ್ಲಿ, ಆಮೆಗಳ ರಕ್ಷಣೆಯಲ್ಲಿ ಅವರು ತೊಡಗಿದ್ದಾರೆ. ಅಂಥ ಪ್ರದೇಶದಲ್ಲಿ ಇದು ಒಂದು. ಇಲ್ಲಿ ಸಹಿತ ಆಮೆಗಳು ಮೊಟ್ಟೆ ಇಡ್ತವೆ. ಆದರೆ ಕೆಲವು ಇವರು ಏನು ಮಾಡ್ತಾರೆ, ನಮ್ಮ ವಿಜ್ಞಾನಿಗಳು ದಾಖಲೆಯನ್ನು ಕೇಳ್ತಾರೆ. ಈಗ ಅಂಕೋಲಾದಲ್ಲಿ ಮೊಟ್ಟೆ ಇಡ್ತದೆ, ಮಂಜುಗುಣಿಯಲ್ಲಿ ಮೊಟ್ಟೆ ಇಡ್ತದೆ, ಆಮೇಲೆ ಅಮದಳ್ಳಿಯಲ್ಲಿ ಅಲಿಗದ್ದೆಯಲ್ಲಿ ಮೊಟ್ಟೆ ಇಡ್ತದೆ, ಕಾರವಾರದಲ್ಲಿ ಮೊಟ್ಟೆ ಇಡ್ತದೆ, ಕೇಣಿಯಲ್ಲಿ ಮಾತ್ರ ಮೊಟ್ಟೆ ಇಡೋದಿಲ್ಲ ಅಂತೇಳಿ ನಮ್ಮ ವಿಜ್ಞಾನಿಗಳು ಹೇಳ್ಬೋದು. ತಾವು ಮೊಟ್ಟೆ ಇಟ್ಟದ್ದು ನೋಡಲಿಲ್ಲ ಅಂತ. ಅದು ಸಮಂಜಸ ಅಲ್ಲ. ಈಗ ಕಾರವಾರ ಅಥವಾ ಅಲಿಗದ್ದ ಅಥವಾ ಮಂಜುಗುಣಿ ಎಲ್ಲೇ ಮೊಟ್ಟೆ ಇಟ್ಟರು ಅಥವಾ ಉತ್ತರ ಕನ್ನಡದ ಕರಾವಳಿ ಉದ್ದಕ್ಕೂ ಎಲ್ಲ ಉಸುಕಿನ ತೀರಗಳು ಸಹಿತ ಆಮೆ ಮೊಟ್ಟೆ ಇಡಲಿಕ್ಕೆ ಯೋಗ್ಯ ಪ್ರದೇಶಗಳು. ಹಾಗಿರುವಾಗ ಇಲ್ಲಿ ಎಷ್ಟು ಆಮೆಗಳು ಮೊಟ್ಟೆ ಇಡ್ತವೆ, ಅವು ರಕ್ಷಣೆಗೆ ಏನು ವ್ಯವಸ್ಥೆ ಮಾಡಿದ್ರೆ ನಾವು ವ್ಯವಸ್ಥೆ ಮಾಡ್ತೇವೆ ಅಂತ ಹೇಳಿ. ಆದರೆ ಆಮೆಗಳಲ್ಲಿ ಒಂದು ಸಿಸ್ಟಮೆಟಿಕ್ ವಿಧಾನ ಇರ್ತದೆ. ಏನಂತ ಹೇಳಿದರೆ, ಆ ಆಮೆ ಮರಿ ಇಲ್ಲಿಂದ ಎಲ್ಲಿ ಹೋಗಿರ್ತದಲ್ಲ, ಅದು ದೊಡ್ಡ ಆದಮೇಲೆ ಹೆಣ್ಣಾಮೆ ಮತ್ತು ಅದೇ ಜಾಗಕ್ಕೆ ಬಂದು ಮೊಟ್ಟೆ ಇಡ್ತದೆ.
ಈಗ ಅವರು ಒಂದು 100 ಮೀಟರ್ 200 ಮೀಟರ್ ಉದ್ದದ ಸಮುದ್ರ ತೀರನ ಇವರು ಮುಚ್ಚಿದರೆ ಅಷ್ಟು ಪ್ರದೇಶ ಆಮೆಗಳಿಗೆ ವಂಚಿತ ಆಗ್ತದೆ, ಅಲ್ಲಿ ಮೊಟ್ಟೆ ಇಡುವಂಥ ಆಮೆಗಳಿಗೆ ವಂಚಿತ ಆಗ್ತದೆ. ಹಾಗಾಗಿ ಇದು ಪರಿಸರದ ಸೂಕ್ಷ್ಮ ಪ್ರದೇಶ ಅನ್ನೋ ದೃಷ್ಟಿಯಿಂದ ಆಮೆ ಮೊಟ್ಟೆ ಇಡ್ತದೆ. ಇಲ್ಲಿ ಉಸುಕಿನ ದಿಬ್ಬ ಇದೆ, ಉಸುಕಿನ ದಿಬ್ಬದ ಮೇಲೇ ಇವರು ಮೀನುಗಾರರ ಮನೆ ಕಟ್ಕೊಂಡಿದ್ದಾರೆ. ಆಮೇಲೆ ಇಲ್ಲಿ ಮಡ್ಡು ರಾಡಿಯುಕ್ತ ಪ್ರದೇಶ ಇದೆ, ಅದು ಮೊಟ್ಟೆ ಇಡುವಂಥ ಒಂದು ಪ್ರದೇಶ. ಹೀಗಾಗಿ ಇದನ್ನು ಸೂಕ್ಷ್ಮ ಪ್ರದೇಶ ಅಂತ ಗುರುತಿಸಲ್ಪಡ್ತದೆ. ಇನ್ನು ಇಲ್ಲೇ ಪಕ್ಕದಲ್ಲಿ ಕೇಣಿ ಹಳ್ಳ ಅಂತ ಬರ್ತದೆ.
ಹೌದು, ಪಶ್ಚಿಮ ಘಟ್ಟಗಳಿಂದ
ಹರಿದು ಬರುವಂಥ ಒಂದು ಹಳ್ಳ. ಅದರ ಫಲವತ್ತತೆ ಎಷ್ಟು ಹೆಚ್ಚಿಗೆ ಇದೆ ಅಂತ ಹೇಳಿದರೆ ಸುಮಾರು 50 ವರ್ಷಕ್ಕೂ ಹಿಂದಿನಿಂದನೂ Indian Council of Agriculture Science ICARದವರು ಕೃಷಿ ವಿಶ್ವವಿದ್ಯಾಲಯದ ಮೂಲಕ ಇಲ್ಲಿ ಕೃಷಿ ಸಂಶೋಧನಾ ಕೇಂದ್ರವನ್ನು ಆರಂಭ ಮಾಡಿದರು. ತದನಂತರ ಮೀನುಗಾರಿಕಾ ಮತ್ತು ಪಶುಸಂಗೋಪನಕ್ಕೆ ಸಪರೇಟ್ ವಿಶ್ವವಿದ್ಯಾಲಯನ ಬೀದರ್ಗೆ ಮಾಡಿದವಾಗ ಕೃಷಿ ವಿಶ್ವವಿದ್ಯಾಲಯದರು ಆ ಸಂಶೋಧನಾ ಕೇಂದ್ರವನ್ನು ಮೀನುಗಾರಿಕಾ ಕಾಲೇಜು ಮಂಗಳೂರಿಗೆ ಕೊಟ್ಟರು. ಅಲ್ಲಿಂದ ನಿರಂತರವಾಗಿ ಜಲಕೃಷಿ ಬಗ್ಗೆ ಮೀನಿನ ವಿವಿಧ ತಳಿಗಳ ಅಭಿವೃದ್ಧಿ ಮತ್ತು ಮರಿಗಳನ್ನು ಸಿದ್ಧಪಡಿಸೋದು ಮತ್ತು ಬೆಳೆಸೋದ್ರ ಬಗ್ಗೆ ತರಬೇತಿಯನ್ನು ನೀಡ್ತಾ ಇದ್ದಾರೆ, ಸಾರ್ವಜನಿಕರಿಗೂ ತರಬೇತಿ ನೀಡ್ತಾ ಇದ್ದಾರೆ, ಸಂಶೋಧನೆಯನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಅತಿ ಪ್ರಮುಖ ಇಡೀ ನಮ್ಮ ಅಂಕೋಲಾ ತಾಲೂಕಿನಲ್ಲಿ ಅವರು ಕೇಣಿಯನ್ನೇ ಈ ಉದ್ದೇಶಕ್ಕೆ ಆಯ್ಕೆ ಮಾಡಿಕೊಂಡಿದ್ದಾರೆ ಅಂತ ಹೇಳಿದರೆ ಅದು ಎಷ್ಟು ಮಹತ್ವದ ಪ್ರದೇಶ ಅಂತ ಹೇಳಿ ತಿಳ್ಕೊಳ್ಬೇಕು.
ಅಲ್ಲ, ವರದಿಯಲ್ಲಿ ಕೇಣಿ ಹಳ್ಳನೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ.
ವರದಿಯಲ್ಲಿ ಕೇಣಿ ಹಳ್ಳವನ್ನು ಉದ್ದೇಶಪೂರ್ವಕವಾಗಿ ನಮೂದಿಸಿಲ್ಲ. ಯಾಕಂತ ಹೇಳಿದರೆ ಅಲ್ಲಿ ಅತಿ ಉತ್ತಮವಾದ ಹಿನ್ನೀರಿನ ಪ್ರದೇಶ ಇದೆ. ಅಲ್ಲಿ ಸುಮಾರು 100 ವರ್ಷಕ್ಕೂ ಹಳೆಯದಾದ ಕಾಂಡ್ಲಾ ಗಿಡಗಳಿದ್ದಾವೆ ವಿಶಾಲ ವಿಸ್ತಾರದಲ್ಲಿ. ಅಲ್ಲಿ ಸಾಕಷ್ಟು ಜಲಕೃಷಿಯನ್ನು ಮಾಡಿದ ಬಗ್ಗೆ, ಹಿನ್ನೀರಿನ ಪ್ರದೇಶದಲ್ಲಿ ಜಲಕೃಷಿ ಮಾಡಿದ ಬಗ್ಗೆ ಅಲ್ಲಿ ಗುರುತುಗಳಿನ್ನೂ ಇದ್ದಾವೆ. ಈಗ ಸಹಿತ ಕೆಲವು ಕಡೆಗೆಲ್ಲ ಜಲಕೃಷಿಯನ್ನು ಮಾಡ್ತಾ ಇದ್ದಾರೆ. ಹಾಗೆಯೇ ಸಂಶೋಧನೆಯು ನಿರಂತರವಾಗಿ ನಡೀತಾ ಇದೆ. ಮತ್ತು ಫಲವತ್ತತೆ ದೃಷ್ಟಿಯಿಂದ ಸಮುದ್ರದ ಫಲವತ್ತತೆಯಲ್ಲಿ ಕೇಣಿ ಹಳ್ಳ ಮಹತ್ವದ ಪಾತ್ರ ವಹಿಸ್ತದೆ. ಇಲ್ಲಿ ಉತ್ತಮ ಮೀನುಗಾರಿಕೆ ಯಾಕೆ ನಡೀತಾ ಇದೆ ಅಂತ ಹೇಳಿದರೆ, ಪಶ್ಚಿಮ ಘಟ್ಟದಿಂದ ಬಂದಂಥ ರಾಡಿ, ಅಲ್ಲಿರುವಂಥ ಕಾಂಡ್ಲಗಳಿಂದ ಬಂದಿರುವಂಥ ರಾಡಿ ಈ ಸಮುದ್ರವನ್ನು ಸೇರೋದು ಇದೇ ಗುಡ್ಡದ ಪಕ್ಕದಲ್ಲಿ. ಹಾಗಾಗಿ ಯಾವ ಪ್ರದೇಶದಲ್ಲಿ ನಾವಲ್ಲಿ ನೂರಾರು ಮೀನುಗಾರಿಕಾ ಬೋಟ್ಗಳನ್ನು ನಾವಲ್ಲಿ ಕಾಣಬಹುದು. ಆ ಪ್ರದೇಶದಲ್ಲಿ ಮೀನುಗಾರಿಕೆ ಉತ್ತಮವಾಗಿ ನಡೀತಾ ಇದೆ ಅಂತ ಹೇಳಿದರೆ ಅದಕ್ಕೆ ಆಹಾರ ಇದೆ ಅಲ್ಲಿ. ಆ ಆಹಾರ ಎಲ್ಲಿಂದ ಬರ್ತದೆ ಅಂದರೆ ಕೇಣಿ ಹಳ್ಳದಿಂದ ಬರ್ತದೆ. ಒಂದು ವೇಳೆ ಇಲ್ಲಿ ನಾವು ಬಂದರನ್ನು ನಿರ್ಮಾಣ ಮಾಡಿದರೆ ಡ್ರೆಜ್ಜಿಂಗ್ ಸಮಯದಲ್ಲಿ, ಅಂದರೆ ಬಂದರು ನಿರ್ಮಾಣದ ಹಂತದಲ್ಲಿ ಮಾಲಿನ್ಯ ಆಗ್ತದೆ, ಟರ್ಬಿಡ್ ಆಗ್ತದೆ, ರಾಡಿ ಆಗ್ತದೆ ನೀರು.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಅಲ್ಲಿ ಜೀವಿಗಳಿಗೆ ತೊಂದರೆ ಆಗ್ತದೆ.
ಹ್ಞೂ
ನಂತರ ಆಯಿಲ್ ಸೀಪ್ ಆಗ್ಬೋದು ಅಥವಾ ಬೇರೆ ಮಾಲಿನ್ಯಕಾರಕಗಳು ಸೇರೋದ್ರಿಂದ.
ಹ್ಞೂ ಹ್ಞೂ
ಹಾಗಾಗಿ ಕೇಣಿ ಹಳ್ಳ ಸಹಿತ ಎಷ್ಟೋ ಜನರನ್ನು ಅವಲಂಬಿಸಿರುವಂಥ ಆ ಹಳ್ಳದ ಪರಿಸ್ಥಿತಿ ಸಹಿತ ಚಿಂತಾಜನಕ ಆಗ್ಬೋದು. ಯಾಕಂತ ಹೇಳಿದರೆ ಆಯಿಲ್ ಸೀಪ್ ಆದ ಕೂಡಲೇ ಕಾಂಡ್ಲಾ ಗಿಡಗಳ ನಾಶ ಆಗ್ತದೆ.
ಹ್ಞೂ ಹ್ಞೂ
ಅದು ಸಾಮಾನ್ಯವಾಗಿ ಎಲ್ಲ ಕಡೆಗೂ ಕಂಡು ಬಂದಂಥದ್ದು. ಹಾಗಾಗಿ ಕಾಂಡ್ಲಾ ಗಿಡಗಳ ಬಗ್ಗೆ ಉಲ್ಲೇಖ ಇಲ್ಲ. ಎಲ್ಲಿ ಕಾಂಡ್ಲಾಗಳಿದೆಯಾ ಅದನ್ನು ನಾವು ಮೀನುಗಳ ಬಾಲವಾಡಿ ಅಂತ ಕರಿತೇವೆ, ನರ್ಸರಿ.
ನರ್ಸರಿ ಅಂತ ಕರಿತೀವಿ. ಹಾಂ.
ಅಂಥ ಒಂದು ನರ್ಸರಿ ಪ್ರದೇಶ ಸಹಿತ ಹಾಳಾಗೋದ್ರಿಂದ ಪಕ್ಕದಲ್ಲಿ ಅಂದರೆ ನಿಮ್ಮ ತೆಂಗಣಕೇರಿ ಆ ಕಡೆ ಸಹಿತ ಬೆಳಂಬಾರದವರೆಗೂ ಸಹಿತ ಮೀನುಗಾರಿಕೆಗೆ ತೊಂದರೆ ಆಗುವಂತಹ ಒಂದು ಸಾಧ್ಯತೆ ಇದೆ.
ಹ್ಞೂ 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 ಅಂದರೆ ಮೀನು ಕೊರತೆ ಆಗ್ಬೋದು.
ಕಾಂಡ್ಲಾಕ್ಕೆ ಹೆದರಿಕೆ ಇದೆ, ಮೀನು ಮೊಟ್ಟೆ ಇಡುವ ಪ್ರದೇಶಕ್ಕೆ ಹೆದರಿಕೆ ಇದೆ, ಮೀನಿನ ಬಾಲವಾಡಿಗೆ ಬೆದರಿಕೆ ಇದೆ, ಹಾಗೆಯೇ ಮೀನುಗಾರಿಕಾ ಪ್ರದೇಶಕ್ಕೂ ಬೆದರಿಕೆ ಇದೆ.
ಹಾಂ. ಹ್ಞೂ ಹ್ಞೂ
ಇದು ಮಾಲಿನ್ಯದ ಒಂದು ಸಾಧ್ಯತೆ. ಇನ್ನು ಪಶ್ಚಿಮ ಘಟ್ಟದ ಬಗ್ಗೆ ನಾವು ಹೇಳಬೇಕು.
ಹ್ಞೂ
ಪಶ್ಚಿಮ ಘಟ್ಟಕ್ಕೆ ಯುನೆಸ್ಕೋ ಪಾರಂಪರಿಕ ತಾಣ ಅಂತ ಗುರುತು ಮಾಡಿದೆ, ಅಂದರೆ ಹೆರಿಟೇಜ್ ಸೈಟ್ ಅಂತ ಹೇಳಿ ಪಶ್ಚಿಮ ಘಟ್ಟ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ನಮ್ಮ ಪಶ್ಚಿಮ ಘಟ್ಟ ಸಮುದ್ರಕ್ಕೆ ಮುತ್ತಿಡ್ತಾ ಇದೆ.
ಹಾಂ.
ಅಂದರೆ 0 ಕಿಲೋಮೀಟರ್ನಿಂದ 5 ಕಿಲೋಮೀಟರ್ ವ್ಯಾಪ್ತಿ, ಇಡೀ ಅಂಕೋಲಾದಲ್ಲಿ 0ದಿಂದ 5 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಪೂರ್ಣ ಪ್ರಮಾಣದ ಪಶ್ಚಿಮ ಘಟ್ಟದ ಸಾಲಿದೆ.
ಹ್ಞೂ
ಇಲ್ಲಿ ಯಾವುದೇ ರೀತಿ ವಾಯು ಮಾಲಿನ್ಯ ಆದರೆ ಅದರ ಪರಿಣಾಮ ಪಶ್ಚಿಮ ಘಟ್ಟದ ಮೇಲಾಗ್ತದೆ.
ಹ್ಞೂ ಹ್ಞೂ
ಪಶ್ಚಿಮ ಘಟ್ಟದಲ್ಲಿ ಅನೇಕ ಸ್ಥಾನಿಕ ಜೀವಿಗಳಿದ್ದಾವೆ. ಹಾಗಾಗಿ ಪಶ್ಚಿಮ ಘಟ್ಟವನ್ನು ಜೀವವೈವಿಧ್ಯದ ಸೂಕ್ಷ್ಮ ತಾಣ ಅಂತ ಕರೀತಾರೆ.
ಹ್ಞೂ
ಅಂತ ಹೇಳಿದರೆ ಇಡೀ ವಿಶ್ವ ಯುನೆಸ್ಕೋ, ಯುನೈಟೆಡ್ ನೇಷನ್ಸ್ ಈ ಪಾರಂಪರಿಕ ತಾಣದ ರಕ್ಷಣೆಯಲ್ಲಿ ತೊಡಗಿದೆ.
ಹ್ಞೂ ಹ್ಞೂ
ಹಾಗಿರುವಾಗ ಇಲ್ಲೇ ಪಕ್ಕದಲ್ಲಿ ಒಂದು ನಾವು ಉದ್ದಿಮೆಯನ್ನು ಮಾಡಿದರೆ, ಒಂದು ಬಂದರು ಮಾಡಿದರೆ ಮಾಲಿನ್ಯ ಎಷ್ಟು ಪ್ರಮಾಣದಲ್ಲಿ ಆಗ್ಬೋದು, ಅದು ಆದರೆ ನಮ್ಮ ಜೀವ ವೈವಿಧ್ಯಕ್ಕೆ ಯಾವ ರೀತಿ ಹಾನಿಯಾಗ್ಬೋದು ಅನ್ನೋದನ್ನು ನಾವು ವಿಚಾರ ಮಾಡಬೇಕು.
ಹ್ಞೂ ಹ್ಞೂ ಹೌದು.
ಅತಿ 2 ರೈಲ್ವೆ ಟ್ರ್ಯಾಕನ್ನು ಮಾಡಲಿಕ್ಕೆ ನಮ್ಮ ಪರಿಸರವಾದಿಗಳು ಅದು ಪಶ್ಚಿಮ ಘಟ್ಟಕ್ಕೆ ಹಾನಿ ಆಗ್ತದೆ ಅಂತ ಹೇಳ್ತಾರೆ.
ಅಂಕೋಲ ಹುಬ್ಬಳ್ಳಿ.
ಹಾಗಿದ್ರೆ ಇಷ್ಟು ಬೃಹತ್ ಬಂದರನ್ನು ನಿರ್ಮಾಣ ಮಾಡುವಾಗ ಅದರಿಂದ ನಮ್ಮ ಪಶ್ಚಿಮ ಘಟ್ಟಕ್ಕೆ ಎಷ್ಟು ಹಾನಿ ಆಗ್ಬೋದು ಅನ್ನೋದನ್ನು ಅಂದಾಜು ಮಾಡಲೇಬೇಕು.
ಹ್ಞೂ ಸರ್, ಬಂದರು ಸಮುದ್ರದಲ್ಲಿರ್ತದೆ, ಪಶ್ಚಿಮ ಘಟ್ಟ ಆ ಕಡೆ ಇದೆ, ದೂರ ಒಂದು 5 ಕಿಲೋಮೀಟರ್ ವ್ಯಾಪ್ತಿ ದೂರದಲ್ಲಿದೆ.
ಹೌದು, ಹೇಗಾಗ್ತದೆ ಅಂತ ಹೇಳಿದರೆ ಬಂದರಿನಿಂದ ನಾವು ಸರಕನ್ನು ಆಮದು ಮಾಡೋದು, ರಫ್ತು ಮಾಡೋದಿದ್ರೆ ನಾವು ಉತ್ತರ ಕರ್ನಾಟಕದಿಂದನೇ ತರಬೇಕು ಅಥವಾ ಉತ್ತರ ಕರ್ನಾಟಕಕ್ಕೆ ಸಾಗಿಸಬೇಕು.
ಅಲ್ಲಿಂದ ಹೇಗಾಗ್ತದೆ ತೊಂದರೆ? ಹ್ಞೂ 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 ಮ್ಯಾಗ್ನೀಸಲ್ಲಿ ನೋಡಿದ್ವಿ ನಾವು.
ಅಂದರೆ ಪಶ್ಚಿಮ ಘಟ್ಟನ ದಾಟನೇ ಹೋಗಬೇಕು.
ಹ್ಞೂ ಹೌದು.
ಒಂದು ಟ್ರಕ್ ಹೋದವಾಗ ಸ್ವಲ್ಪ ಪ್ರಮಾಣದಲ್ಲಿ ಧೂಳು ಹೋಗ್ಬೋದು.
ಅಲ್ಲ, ಮ್ಯಾಗ್ನೀಸದ್ದು ಅನುಭವ ಇದೆ ಉತ್ತರ ಕನ್ನಡದ.
ಮ್ಯಾಗ್ನೀಸದು ಅದೇ 1000 ಟ್ರಕ್ಕು ಹೋಗುವಾಗ, ಲಕ್ಷ ಟ್ರಕ್ಕು ಹೋಗುವಾಗ ಎಷ್ಟು ಅಪಾಯ ಆಗಬಹುದು ಅನ್ನೋದನ್ನು ನಾವು ನೋಡಬೇಕು.
ಹಾಂ ಹಾಂ, ಟ್ರೈನ್ ಮೂಲಕ ಕಳಿಸ್ತೇವೆ ನಾವು.
ಟ್ರೈನಿಗೆ ಪರ್ಮಿಷನ್ ಕೊಡ್ತಾ ಇಲ್ಲಲ್ಲ ಪರಿಸರ.
ಹಾಂ, ಒಂದು ವೇಳೆ ಟ್ರೈನ್ ಬಂದರೆ ಟ್ರೈನ್ ಮೂಲಕ ಕಳಿಸ್ತೇವೆ.
ಈಗ ವೈಲ್ಡ್ ಲೈಫ್ ಡಿಪಾರ್ಟ್ಮೆಂಟ್ನಿಂದ ಇನ್ನೂ ಅವರು ಅವಕಾಶನ ನೀಡಿಲ್ಲ.
ಹ್ಞೂ
ಮೊದಲು ಟ್ರೈನ್ ಬರಲಿ, ಆಮೇಲೆ ವಿಚಾರ ಮಾಡೋಣ.
ಹ್ಞೂ
ಬಂದರೆ ಟ್ರೈನು ಬಂದು ಹುಬ್ಬಳ್ಳಿ ಅಂಕೋಲ ರೈಲ್ವೆ ನಿರ್ಮಾಣದ ನಂತರ ಈ ಬಂದರಿನ ಅಹವಾಲನ್ನು ಸ್ವೀಕಾರ ಮಾಡ್ಬೋದಿತ್ತ?
ಹ್ಞೂ ಹ್ಞೂ
ಯಾಕಂದರೆ ಇವರಿಗೆ ಬೇಕಾಗಿದ್ದು ಟ್ರೈನ್.
ಹೌದು, ಇದು ಭಾರಿ ಮುಖ್ಯ ಪ್ರಶ್ನೆ.
ಇವ್ರೇನು ಹೇಳ್ತಾ ಇದ್ದಾರೆ, ನಾವೇ ಟ್ರೈನ್ ತರ್ತೇವೆ ಅಂತ ಹೇಳಿ.
ಹಾಂ ಹಾಂ
ನೀವು ತರೋ ಟ್ರೈನು ಅಪಾಯಕಾರಿ,
ಹಾಂ, ಗೂಡ್ಸೋದು.
ಗೂಡ್ಸೋದು, ಉದ್ದಕ್ಕೂ ಮಾಲಿನ್ಯ ಮಾಡ್ತಾ ಹೋಗ್ಬೋದು.
ಹಾಂ ಹ್ಞೂ
ನಾವು ಕೇಳಿದ್ದು ಪ್ರವಾಸೋದ್ಯಮದ ಅಭಿವೃದ್ಧಿಯ ಸಲುವಾಗಿ ಹಾಗೂ ಸಂಪರ್ಕದ ಸಲುವಾಗಿ ಸ್ಥಳೀಯ ಮಾರುಕಟ್ಟೆಯನ್ನು ಅಭಿವೃದ್ಧಿ ಮಾಡ್ಬೇಕಂತ ಹೇಳಿ ನಾವು ಟ್ರೈನ್ ಕೇಳಿದ್ವಿ.
ಹ್ಞೂ ಹ್ಞೂ
ಟ್ರೈನಿನ ಯೋಜನೆಯನ್ನು 50 ವರ್ಷದ ಹಿಂದಿನಿಂದ ಆರಂಭ ಮಾಡಿದ್ದಾರೆ.
ಹ್ಞೂ
ಕೊಂಕಣ ರೈಲ್ವೆ ಮುಗಿದ ಕೂಡಲೇ ಮೊದಲನೇ ಪ್ರಸ್ತಾಪನೆ 1990ರಲ್ಲಿ ಅಂಕೋಲ ಹುಬ್ಬಳ್ಳಿ ರೈಲ್ವೆ ಲೈನ್ ಆಗಿತ್ತು.
ಹ್ಞೂ
ಹಾಗಿರುವಾಗ ಇವರು ನಾವು ರೈಲ್ವೆ ತರ್ತೇವಂತ ಹೇಳುವುದು ತಪ್ಪಾಗೋದಿಲ್ವಾ?
ಹ್ಞೂ
ಇವರು ರೈಲ್ವೆ ತಂದರೆ ಇದು ಅಪಾಯಕಾರಿ.
ಹ್ಞೂ ಗೂಡ್ಸ್ ಟ್ರೈನ್ ಅಷ್ಟೇ ತರ್ತಾರೆ ಜಾಸ್ತಿ.
ಅವರು ತಮಗೆ ಬೇಕಾದದ್ದನ್ನಷ್ಟೇ ಮಾಡ್ತಾರೆ ಅದು.
ಹ್ಞೂ ಸೊ ಟ್ರಾನ್ಸ್ಪೋರ್ಟ್ ಆಗಬೇಕಾದ್ರೆ ಮಾಲಿನ್ಯ ಆಗ್ತದೆ ಅಂತ ಹೇಳ್ತಾ ಇದ್ದಾರೆ.
ಹೌದು. ಸೊ ನಾವು ಹೇಳೋದಿಷ್ಟೇ, ಪರಿಸರದ ದೃಷ್ಟಿಯಿಂದ ನೋಡಿದರೆ ಇದು ಅಹಿತಕಾರಿ ಬೆಳವಣಿಗೆ.
ಹಾಂ ಹ್ಞೂ ಈ ಪ್ರದೇಶಕ್ಕಷ್ಟೇ ಅಲ್ಲ, ಇಡೀ ಉತ್ತರ ಕನ್ನಡ ಅದು ಎಲ್ಲೆಲ್ಲಿ.
ಯಾಕೆ ಉತ್ತರ ಕನ್ನಡ, ಪಶ್ಚಿಮ ಘಟ್ಟ ಬಂತು, ಕರಾವಳಿ ತೀರ ಬಂತು, ಎರಡಕ್ಕೂ ಅಪಾಯಕಾರಿ ಅಂತ ನಾನು.
ಹಾಂ ಹ್ಞೂ ಹ್ಞೂ
ನಮಸ್ಕಾರ, ನನ್ನ ಹೆಸರು ವೆಂಕಟೇಶ್ ಕೆ ದುರ್ಗೇಕರ್ ಅಂತ. ನಾನು ಈ ಅಂಕೋಲ ತಾಲೂಕಿನ ಗ್ರಾಮ ಬಾವಿಕೇರಿ ಗ್ರಾಮದ ಸ್ಥಳೀಯ. ನಾನು ಈಗ ಗ್ರಾಮ ಪಂಚಾಯತ್ ಸದಸ್ಯನಾಗಿದ್ದು, ಇಲ್ಲಿ JSW ಅವರು ಪ್ರೈವೇಟಾಗಿ ಇಲ್ಲಿ ಬಂದರು ನಿರ್ಮಾಣ ಮಾಡ್ತೀವಿ ಅಂತೇಳಿ ಈ ಒಂದು ಪ್ರದೇಶಕ್ಕೆ ಬಂದಿದ್ದಾರೆ. ಈ ಪ್ರದೇಶದಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಮೀನುಗಾರರು ಮೀನುಗಾರಿಕೆಯನ್ನೇ ನಂಬಿಕೊಂಡು ಬಂದಿದ್ದೇವೆ. ನಾವು ಪುರಾತನ ಕಾಲದಿಂದಲೂ ನಮ್ಮ ಅಜ್ಜ ಮುತ್ತಜ್ಜ ಹೀಗೆ ಎಲ್ಲರೂ ಮೀನುಗಾರಿಕೆಯನ್ನೇ ನಂಬಿಕೊಂಡು ಬಂದಿರುವಂಥವರು. ಅದೇ ರೀತಿ ಇಲ್ಲಿ ಬರೀ ಮೀನುಗಾರರಷ್ಟೇ ಅಲ್ಲದೆ ಕೃಷಿಕರು ತುಂಬ ಕುಟುಂಬಗಳಿದ್ದಾವೆ. ಮೀನುಗಾರರ ಕುಟುಂಬವು ಈ ಒಂದು ಭಾಗದಲ್ಲಿ 600ರಿಂದ 700 ಕುಟುಂಬ ಇರ್ಬೋದು. ಕೃಷಿಕರ ಕುಟುಂಬನೂ ಹಾಗೆ ಸಾವಿರಾರು ಕುಟುಂಬಗಳಿದ್ದಾವೆ. ಇಲ್ಲಿ ಮುಂದೊಂದು ದಿನದಲ್ಲಿ ಈ ಕಂಪನಿ JSW ವಾಣಿಜ್ಯ ಬಂದರು ನಿರ್ಮಾಣವಾದಲ್ಲಿ ನಮಗೆ ಇಲ್ಲಿ ಅವರು ಕಂಪನಿಯವರು ಹೇಳ್ತಾ ಇದ್ದಾರೆ, ಇಲ್ಲಿ ಯಾವುದೇ ರೀತಿ ತೊಂದರೆ ಆಗಲ್ಲ, ಮತ್ತು ನಮಗೆ ಮುಂದಿನ ದಿನ ಅವರು ತೊಂದರೆ ಆಗಲ್ಲ ಅಂತಾರೆ. ನಾವು ಮೂಲತಃ ಮೀನುಗಾರಿಕೆಯನ್ನೇ ನಂಬಿಕೊಂಡು ಬಂದವರು ನಾವು. ಯಾಕಂದರೆ ನಾವು ಸಮುದ್ರದಲ್ಲಿ ಕೃಷಿ ಮಾಡುವಂಥವ್ರು. ಈಗ ಅವರು ಇಲ್ಲಿ ಕಂಪನಿ ನಿರ್ಮಾಣ JSW ಬಂದರನ್ನು ನಿರ್ಮಾಣ ಮಾಡಿದರೆ ನಾವು ಮುಂದೊಂದು ದಿನದಲ್ಲಿ ಎಲ್ಲಿ ಹೋಗಿ ಮೀನುಗಾರಿಕೆ ಮಾಡಬೇಕು, ಯಾವ ಸ್ಥಳದಲ್ಲಿ ನಮಗೆ ಮೀನುಗಾರಿಕೆ ಮಾಡಬೇಕು ಅನ್ನೋದೇ ನಮಗೆ ತೋಚ್ತಾ ಇಲ್ಲ. ಅದೇ ರೀತಿ ಕೃಷಿಕರು ಕೂಡ ಈಗ ಅವರು ಒಂದು ಬಂದರು ನಿರ್ಮಾಣವಾದಂಥಲ್ಲಿ ಅವರು ಸುತ್ತಮುತ್ತಲೂ ಅವರು ತಮ್ಮ ಪ್ರದೇಶವನ್ನು ಗೋಡೆಗಳ ಮೂಲಕ ನಿರ್ಮಾಣ ಮಾಡ್ಕೊಳ್ತಾರೆ, ಸುತ್ತಲೂ ಗೋಡೆಗಳನ್ನು ಆವರಿಸ್ಕೊಂಡು ಕಟ್ಟಿರ್ತಾರೆ. ಆ ಪ್ರದೇಶದಲ್ಲಿ ನಮಗೆ ಯಾವುದೇ ರೀತಿಯಲ್ಲಿ ಕೃಷಿ ಮಾಡಲಿಕ್ಕಾಗಲಿ ಮೀನುಗಾರಿಕೆಗೆ ಹೋಗಲಿಕ್ಕಾಗಲಿ ಯಾವುದೂ ಬಿಡುವುದಿಲ್ಲ. ಯಾಕಂದರೆ ಈ ಹಿಂದಿನ ಉದಾಹರಣೆಗಳು ಇದ್ದಾವೆ. ಈಗ ಸೀಬರ್ಡ್ ನೌಕಾನೆಲೆ ಯೋಜನೆಯಲ್ಲಿ ಹಿಂದೆ ಅವರು ಪ್ರಾಜೆಕ್ಟನ್ನು ಮಾಡುವಾಗ ನಿಮಗೆ ಎಲ್ಲ ರೀತಿಯ ಸೌಲಭ್ಯಗಳು ಇರ್ತವೆ ಅಂತ ಹೇಳಿದರು. ಈವಾಗ ನೋಡಿದರಲ್ಲಿ ಜನಸಾಮಾನ್ಯರಿಗೆ ಈ ಒಳಗಡೆ ಹೋಗಬೇಕು ಅಂದರೆ ನಮಗೆ ಪರ್ಮಿಷನ್ನು ಯಾವುದೂ ಇಲ್ಲ, ಅಲ್ಲಿ ನಮಗೆ ಹೋಗ್ಲಿಕ್ಕೆ ಆಗೋದೇ ಇಲ್ಲ, ಅಸಾಧ್ಯವಾದ ಮಾತು ಇದು. ಅದಕ್ಕಾಗಿ ನಾವು ಈ ಮುಂದಿನ ದಿನದಲ್ಲಿ ನಮ್ಮ ಈ ಕೇಣಿಯಲ್ಲಿ JSW ಅನ್ನು ಬಂದರು ನಿರ್ಮಾಣವಾಗಲು ನಾವು ಶತಸಿದ್ಧವಾಗಿಯೂ ಬಿಡುವುದಿಲ್ಲ. ಇಲ್ಲಿ ನಮ್ಮ ಸಮಾಜದವರು ಹಾಗೂ ಇತರೆ ಸಮಾಜ ಬಾಂಧವರು ಎಲ್ಲರೂ ಸೇರಿ ಈ ಬಂದರು ನಿರ್ಮಾಣ ಯೋಜನೆಯನ್ನು ನಾವು ಕೈ ಬಿಡಬೇಕಂತ ಸರ್ಕಾರಕ್ಕೆ ಆಗ್ರಹ ನೀಡಿದ್ದೇವೆ. ಅದೇ ರೀತಿ ಎಲ್ಲ ಸಮುದಾಯ ಬಾಂಧವರು ಕೂಡ ಇದಕ್ಕೆ ಸಂಪೂರ್ಣವಾದ ಬೆಂಬಲ ಇದೆ. ಈ ಒಂದಾನ ವೇಳೆ ಇಲ್ಲಿ ಅವರು ಬಂದರು ನಿರ್ಮಾಣ ಮಾಡಲೇಬೇಕು ಎಂದು ಹಠ ತೊಟ್ಟಿದ್ದಾರೆ, ನಮ್ಮ ಊರ ಜನರ ಸಮಾಧಿ ಮೇಲೆ ನಮಗೆಲ್ಲರಿಗೂ ವಿಷವನ್ನು ಉಣಿಸಿ ಮುಂದೆ ಅವರು ಒಂದು ಬಂದರು ನಿರ್ಮಾಣ ಮಾಡಬೇಕು. ಯಾಕಂದರೆ ಇದು ಈ ಬಂದರಿಂದ ಎಲ್ಲ ಸಮುದಾಯದವರಿಗೆ, ಎಲ್ಲ ಸಮಾಜದವರಿಗೂ ತೊಂದರೆ ಅನುಭವಿಸ್ತೀವಿ. ಯಾಕಂದರೆ ಅವರು ಕೊಡುವಂಥ ಈ ಅಲ್ಲಿ ಒಂದು 500 ಕಾಯಂ ಹುದ್ದೆ, 2000 ಖಾಸಗಿ ಹುದ್ದೆ ಅಂತ ಹೇಳ್ತಾ ಇದ್ದಾರೆ. ನಾವು ಇಲ್ಲಿ ಮೀನುಗಾರ ಕುಟುಂಬದವರು, ನಮ್ಮ ಮಗು ಇವತ್ತು ಜನಿಸಿದರೆ ಆ ಮಗುವಿಗೆ ಇವತ್ತಿನಿಂದಲೇ ನಮಗೆ ಒಂದು ಉದ್ಯೋಗ ಅನ್ನೋದಿದೆ. ಅದೇ ರೀತಿ ಅವರು ಕೊಡೋದು ಒಂದು 500 300 ಸಂಬಳಕ್ಕೆ ನಾವು ಅದನ್ನು ಆಸೆಪಟ್ಟಿಲ್ಲ. ಅದಕ್ಕಾಗಿ ಮುಂದಿನ ದಿನದಲ್ಲಿ ನಮಗೆ ಈ ಊರಿನಲ್ಲಿ ನಮಗೆ JSW company ಬೇಡ. ಯಾಕಂದರೆ ಅವರು ಮಾಡಿದಂಥ ಕಂಪನಿಗಳಲ್ಲಿ ನಾವು ಮಂಗಳೂರು ಬಂದರನ್ನು ನೋಡಿದ್ದೇವೆ, ಗೋವಾದಲ್ಲೂ ನೋಡಿದ್ದೇವೆ. ಯಾಕಂದರೆ ಅವರು ಕಂಪನಿ ನಿರ್ಮಾಣವಾದರೆ ಸ್ಟಾರ್ಟಿಂಗಲ್ಲಿ ಅವರು ನಮಗೆ ಒಂದು ತಲೆ ನೇವರಿಸ್ಕೊಂಡು ಹೇಳ್ತಾರೆ, ನಿಮ್ಮ ಮುಂದಿನ ದಿನದಲ್ಲಿ ಒಳ್ಳೆಯದಾಗ್ತದೆ, ನಿಮಗೆ ಒಳ್ಳೆಯ ರೀತಿ ಹೆಲ್ಪ್ ಮಾಡ್ತೀವಿ, ಸಮಾಜ ಸುಧಾರಿಸ್ತೀವಿ, ನಿಮ್ಮ ತಾಲೂಕನ್ನು ಒಳ್ಳೆಯ ಮಟ್ಟದಲ್ಲಿ ಏರಿಸ್ತೀವಿ ಅಂತಾರೆ. ಆದರೆ ಕೊನೆಗೆ ಅವ್ರ ಕೈಗೆ ಬಂದ ಮೇಲೆ ಒಂದು ಸಲ ಅವರು ನಮ್ಮನ್ನು ಯಾವುದೇ ರೀತಿ ಇಲ್ಲ, ನಮ್ಮ ವಿನಾಶದ ಹಂತದಲ್ಲಿ ನಮ್ಮನ್ನು ತುಳಿತಾರೆ.
ನಮ್ಮ ದೇಶದಲ್ಲಿ ಎರಡು ರೀತಿ ಇರ್ತದೆ.
ಹ್ಞೂ ಹ್ಞೂ ಎಲ್ಲಿನವ್ರು ವರದಿ ಕೊಟ್ಟಿದ್ದು ಸರ್?
ಅವರು ವಿಜ್ಞಾನಿಗಳೇನೆ.
ಸ್ಥಳೀಯರನ್ನ ಇನ್ಕ್ಲೂಡ್ ಮಾಡಿದ್ರ ಸರ್?
ಎಲ್ಲಿಯವರು ಇಲ್ಲ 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 ಇಲ್ಲ, ಅವರು ಬಂದು ಕೊಟ್ಟು ಹೋಗಿದ್ದಾರೆ.
ಹಾಂ ಹಾಂ
ಆ ವೈಜ್ಞಾನಿಕ ವರದಿಯಲ್ಲಿ ನಾವು ಸಂಪೂರ್ಣ ಸುಳ್ಳು ಅನ್ನೋದಿಲ್ಲ.
ಹ್ಞೂ ಹ್ಞೂ
ಅವರು ಅಡ್ಡಗೋಡೆ ಮೇಲೆ ದೀಪ ಇಟ್ಟಂಗೆ ಹೇಳ್ತಾರೆ.
ಹಾಂ
ವಾಯು ಮಾಲಿನ್ಯ ಆಗ್ತದೆ ಅಂತಾರೆ, ಕಂಪನಿಯವರು ಅದನ್ನು ತಡಿಲಿಕ್ಕೆ ವ್ಯವಸ್ಥೆ ಮಾಡ್ತಾರೆ.
ಹ್ಞೂ ಹ್ಞೂ
ಜಲ ಮಾಲಿನ್ಯ ಆಗ್ತದೆ ಅಂತಾರೆ, ಅದನ್ನು ತಡಿಲಿಕ್ಕೆ ಕಂಪನಿಯವರು ವ್ಯವಸ್ಥೆ ಮಾಡ್ತಾರೆ ಅಂತಾರೆ.
ಹ್ಞೂ ಹ್ಞೂ
ನೀರಿನ ಅಭಾವ ಉತ್ಪನ್ನ ಆಗ್ಬೋದು, ನೀರು ಸರಬರಾಜು ಅದಕ್ಕೆ ವ್ಯವಸ್ಥೆ ಮಾಡ್ತಾರೆ ಅಂತ
ಹ್ಞೂ
ಏನಂತ ಕೊಟ್ಟಿದ್ದಾರೆ? ಎಲ್ಲ ಸಾಧ್ಯತೆಗಳನ್ನು ಕೊಟ್ಟಿದ್ದಾರೆ. ನಾವು ಏನು ಹೇಳ್ತೇವಲ್ಲ ಅದೆಲ್ಲ ಸಾಧ್ಯತೆಗಳನ್ನು ಅವರು ಹೇಳ್ತಾರೆ.
ಹ್ಞೂ ಹ್ಞೂ
ಆದರೆ ಎಲ್ಲನೂ ಹೇಳ್ತಾರೆ, ಅದು ಆಗ್ಬೋದು ಇದು ಆಗ್ಬೋದು ಅಂತ ಹೇಳಿ.
ನೀವೇನು ಹೇಳಿದ್ರಲ್ಲ ಎಲ್ಲ ಹೇಳಿದ್ದಾರೆ ಅವರು. ಹಾಂ ಹ್ಞೂ
ಆದರೆ ದೊಡ್ಡ ತಪ್ಪು ಅವ್ರು ಮಾಡೋದೇನಿದೆ, ಇಲ್ಲಿ ಸಿಗೋ ಮೀನನ್ನ ಬಗ್ಗೆ ತಪ್ಪು ವರದಿಯನ್ನು ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಸಮುದ್ರದಲ್ಲಿ ಸಿಗೋ ಮೀನನ್ನು ಲಿಸ್ಟೇ ಮಾಡಿಲ್ಲ ಅವರು.
ಹಾಂ ಹಾಂ ಹಾಂ
ಒಂದೇ ದಿವಸ ಬಂದು ಕೆಲವು ಮೀನುಗಳನ್ನು ಹಿಡಿದಿದ್ದು ಮಾತ್ರ ತೋರಿಸಿದ್ದಾರೆ.
ಹ್ಞೂ
ಆದರೆ ಇಲ್ಲಿ ಅತಿ ಹೆಚ್ಚಿನ ಮೀನುಗಾರಿಕೆ ಆಗ್ತದೆ. ಈ ವರ್ಷನೇ ಕೇವಲ 3 ಗಂಟೆಗಳಲ್ಲಿ ಒಂದೇ ಒಂದು ದೋಣಿಯಲ್ಲಿ ಇಲ್ಲಿ ಸುಮಾರು 15 ಲಕ್ಷ ಬೆಲೆ ಬಾಳುವಷ್ಟು ಸಿಗಡಿ ಮೀನು ಸಿಕ್ಕಿದೆ.
ಹ್ಞೂ ಹ್ಞೂ ಹ್ಞೂ
ಯಾಕಂತ ಹೇಳಿದರೆ ಈ ಮಳೆಗಾಲ ಮುಗಿದ ಕೂಡಲೇ ಇಲ್ಲಿ ಅತಿ ಹೆಚ್ಚಿನ ಆಹಾರ ಬರೋದ್ರಿಂದ, ಈ ಎಲ್ಲ ಕೊಳಚೆ ಎಲ್ಲ ಹೋಗಿ ಇಲ್ಲಿ ಸಂಗ್ರಹ ಆಗೋದ್ರಿಂದ, ಸಮುದ್ರ ಕೇಣಿ ಹಳ್ಳದಿಂದ ಬರೋದ್ರಿಂದ ಅವನ್ನ ತಿನ್ನಲಿಕ್ಕೆ ಬರ್ತವೆ.
ಹ್ಞೂ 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 ಹ್ಞೂ
ಈಗಾದರೂ ಅಲ್ಲಿ ಯಾಕೆ ಅಷ್ಟೆಲ್ಲ ದೋಣಿಗಳಲ್ಲಿ ಮೀನು ಹಿಡಿತಾ ಇದ್ದಾವೆ?
ಹ್ಞೂ
ಅವು ಮೀನುಗಳು ಈ ಕಡೆಗೆ ಆಹಾರ ಹುಡ್ಕೊಂಡು ಬರ್ತಾ ಇದ್ದಾವೆ, ಅವರು ಅಲ್ಲಿ ಮೀನು ಹಿಡಿತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಆಯಿತಾ? ಹೀಗೆ ಆಹಾರ ಎಲ್ಲಿದೆ ಅಲ್ಲಿ ಮೀನು ಹಿಡಿತಾ ಇರುವಾಗ ಆಹಾರದ ಉತ್ಪಾದತೆ ಬಗ್ಗೆ ಅವ್ರು ಹೇಳ್ತಾರೆ.
ಹ್ಞೂ ಹ್ಞೂ
ಬಟ್ ಮೀನನ್ನು ತಪ್ಪು ಕೊಟ್ಟಾರೆ. ಅವ್ರು ಬಂದ ದಿವಸ ಮೀನು ಸಿಕ್ಕಿಲ್ಲ.
ಹ್ಞೂ
ಒಂದು ಸಿಗಡಿ ತೋರಿಸಿದ್ದಾರೆ, ಒಂದು ತಾರ್ಲಿ ತೋರಿಸಿದ್ದಾರೆ, ಒಂದು ಬಂಗಡೆ ತೋರಿಸಿದ್ದಾರೆ, ಇಷ್ಟೇ ಮೀನು ಸಿಗ್ತದೆ ಅಂತ ಹೇಳ್ತಾರೆ.
ಸರ್, ಒಂದಿನದಲ್ಲಿ ಅಧ್ಯಯನ ಮಾಡೋದು ಅಥವಾ ಒಂದು ವರ್ಷ ಅಧ್ಯಯನ ಮಾಡೋದು?
ಅಲ್ಲ, ನಾವು ವೈಜ್ಞಾನಿಕ ಅಧ್ಯಯನ ಮಾಡೋದಿದ್ರೆ 12 ತಿಂಗಳ ದಾಖಲೆಗಳು ಬೇಕು.
ಹ್ಞೂ ಹ್ಞೂ
12 ತಿಂಗಳ ದಾಖಲೆ ಬೇಕಾಗಿದ್ದರೆ ನಾವು 13 ತಿಂಗಳ ದಾಖಲೆಗಳನ್ನು ತಗೋತೇವೆ.
ಹ್ಞೂ
ಅಂದರೆ 1ನೇ ತಿಂಗಳು ಮತ್ತು 13ನೇ ತಿಂಗಳು ಹೆಚ್ಚು ಕಡಿಮೆ ಒಂದೇ ರೀತಿ ಇದ್ದರೆ ನಮಗೆ ಒಂದು ಚಕ್ರ ಮುಗಿದಂಗೆ.
ಹ್ಞೂ ಹ್ಞೂ
ಇಲ್ಲಿಂದ ಆರಂಭ ಮಾಡಿದರೆ ನಾವು ಈಗ ಒಂದು ಸುತ್ತಾಕಿ ಮತ್ತೆ ಇಲ್ಲೇ ಬರ್ತೇವೆ.
ಹ್ಞೂ ಹ್ಞೂ
ಸೊ ಹಾಗಾಗಿ ನಾವು 13 ತಿಂಗಳ ಅಧ್ಯಯನ ಮಾಡ್ತೇವೆ.
ಹ್ಞೂ
ಅದು ಸೈಂಟಿಫಿಕ್ ಸ್ಟಡಿ.
ಅಂದರೆ 13 ತಿಂಗಳ ಅಧ್ಯಯನ ಮಾಡಿದ್ರೆ ಆ ಪ್ರದೇಶದಲ್ಲಿ ಯಾವ್ಯಾವ ಮೀನುಗಳಿದೆ ಅಂದ್ಕೊಂಡು, ಎಲ್ಲ ಯಾವ್ಯಾವ ಜಲಚರ ಜೀವಿಗಳಿದೆ ಅಂದ್ಕೊಂಡು 99% ಹೇಳ್ಬೋದು.
ಯಾವುದೇ ವಿಷಯ ಹೌದು ಹೌದು, ಈಗ ಹೌದು ಎಲ್ಲನೂ ಈಗ ನೋಡಿ, ಉದಾಹರಣೆಗೆ ಇಲ್ಲಿ 13 ತಿಂಗಳಲ್ಲಿ ಎಷ್ಟು ಮೀನುಗಾರಿಕೆ ನಡೀತದೆ, ಎಷ್ಟು ಮೀನು ಹಿಡಿತಾರೆ, ಯಾವ ರೀತಿ ಮೀನು ಹಿಡಿತಾರೆ, ಯಾವ ಸೀಸನ್ನಲ್ಲಿ ಯಾವ ಮೀನು ಸಿಗ್ತದೆ, ಇವನ್ನೆಲ್ಲನೂ ಅವ್ರು ಅಂದಾಜಿಸಿರ್ತಾರೆ.
ಹ್ಞೂ ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಅದ್ರ ಮೇಲಿಂದ ಇವ್ಲಿ ಇವ್ಯಾಲ್ಯೂಯೇಷನ್ ಮಾಡ್ಲಿಕ್ಕಾಗ್ತದೆ. ಈಗ ಒಂದು ದೋಣಿ ಹೋಗ್ತದೆ ಗಾಳ ಹಿಡ್ಕೊಂಡು, ಅವ್ರು ಇಸೋಣ ಹಿಡ್ಕೊಂಡು ಬರ್ತಾರೆ.
ಹ್ಞೂ ಹ್ಞೂ
ಒಂದು ಇಸೋಣಕ್ಕೆ 1,000 ರೂಪಾಯಿ ಆಗ್ಬೋದು, ದೊಡ್ಡದಿದ್ರೆ 500ರಿಂದ 1,000 ರೂಪಾಯಿ ಇರ್ತದೆ.
ಹ್ಞೂ ಹ್ಞೂ ಹ್ಞೂ
ಒಂದೇ ದಿವಸ 100 ಇಸೋಣ ಹಿಡ್ಕೊಂಡು ಬಂದ್ರಂತ ತಿಳ್ಕೊಳ್ಳಿ, ಆವಾಗ ಎಷ್ಟಾಯಿತು?
ಹ್ಞೂ ಹ್ಞೂ ಹೌದು ಹೌದು
1 ಲಕ್ಷ ರೂಪಾಯಿ ಆಯಿತು. ಅದು ಒಬ್ಬನ ಪ್ರಯತ್ನದಲ್ಲಿ ಒಂದು ದಿವಸದಲ್ಲಿ 1 ಲಕ್ಷ ರೂಪಾಯಿ ಅವನು ದುಡ್ದಿರ್ತಾನೆ.
ಹೌದು.
ಅದೇ ರೀತಿ ನಾನು ಹೇಳಿದೆ, ಇಲ್ಲಿ 15 ಲಕ್ಷ ಬೆಲೆ ಬಾಳುವ ಸಿಗಡಿ ಸಿಕ್ಕಿತ್ತು.
ಹ್ಞೂ
ಸುಮಾರು ಒಂದು ಟ್ರಕ್ಗಿಂತ ಹೆಚ್ಚಿಗೆ ಅಷ್ಟು ಸಿಗಡಿ ಸಿಕ್ಕಿತ್ತು. ಅವರು ವಿಡಿಯೋ ಸಹಿತ ಹಾಕಿದ್ದಾರೆ ಅಲ್ಲಿ.
ಹ್ಞೂ
ಅಷ್ಟದಂದರೆ ಅವ್ರ ಎಫರ್ಟ್ ಎಷ್ಟು, ಅವರಿಗೆ ಲಾಭ ಎಷ್ಟು ಆಯಿತು.
ಹ್ಞೂ ಹ್ಞೂ
ಹೀಗೆ ನಿರಂತರ ಯಾಕೆ ಮೀನುಗಾರರು ಇನ್ನೂ ಜೀವಂತವಾಗಿ ಇದ್ದಾರೆ ಅಂತ ಹೇಳಿದರೆ, ಅವರಿಗೆ ಒಮ್ಮೊಮ್ಮೆ ಅವಕಾಶ ಸಿಕ್ಕಿದಾಗ ಒಳ್ಳೆ ಮೀನು ಸಿಗ್ತದೆ, ಒಮ್ಮೆ ಸಿಗೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಆದರೆ ಅವರು ಅಡ್ಜಸ್ಟ್ ಮಾಡಿಕೊಂಡು ಹೊಂದಾಣಿಕೆ ಮಾಡ್ಕೊಂಡು ಇರ್ತಾರೆ.
ಹ್ಞೂ
ಸೊ ಅದನ್ನು ದಾಖಲಿಸಬೇಕಾಗಿದ್ರೆ ಸಂಶೋಧನೆ ಮಾಡುವವರು ಆ ಸೈಕ್ಲಿಕ್ ಆಗಿ ಒಂದು ವರ್ಷದಲ್ಲಿ ಎಷ್ಟು ಮೀನು ಸಿಗ್ತದೆ, ಇವ್ರ ಜೀವನೋಪಾಯಕ್ಕೆ ಎಷ್ಟು ಉತ್ಪಾದಕತೆ ಇಲ್ಲಿ ಇದೆ ಅನ್ನೋದು ಅರ್ಥ ಆಗ್ತದೆ.
ಹ್ಞೂ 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 ಹ್ಞೂ
ಅದನ್ನು ಮಾಡಲಿಲ್ಲ. ಅವ್ರು ಏನು ಮಾಡ್ಕೊಂಡಿದ್ದಾರೆ, EIAದೊಳಗೆ ಸರ್ಕಾರದವರು ತಮಗೆ ಬೇಕಾದ ರೀತಿಯಿಂದ ಒಂದು ಗೈಡ್ಲೈನ್ಸನ್ನು ಮಾಡ್ಕೋತಾರೆ.
ಹ್ಞೂ
ಇಲ್ಲ, ಇದು ರ್ಯಾಪಿಡ್ EIA ಅಂತ ಕರೀತಾರೆ.
ಹ್ಞೂ
ರ್ಯಾಪಿಡ್ EIAದಲ್ಲಿ ಇಷ್ಟೇ ದಿವಸದಲ್ಲಿ ಮಾಡಿದರೆ ಸಾಕು ಅಂತೇಳಿ ಅವರು 3 ತಿಂಗಳಾದರೆ ಆ್ಯಕ್ಚುಲಿ ಮಾಡಿದ್ದು 2.5 ತಿಂಗಳು.
ಹ್ಞೂ ಹ್ಞೂ
ಆ 2.5 ತಿಂಗಳಲ್ಲಿ ಸಮುದ್ರದಲ್ಲಿ ಎಷ್ಟು ಸಲ ಹೋಗಿದ್ದಾರೆ, ಎಷ್ಟು ಮೀನುಗಾರರನ್ನು ಸಂಪರ್ಕ ಮಾಡಿದ್ದಾರೆ, ಅದನ್ನೇನು ಅವರು ಹೇಳೋದಿಲ್ಲ.
ಹ್ಞೂ ಹ್ಞೂ
ನಾವು ಹೋದವಾಗ ಇಷ್ಟು ಸಿಕ್ಕಿತ್ತು, ಇದೇ ಇಷ್ಟೇ ಮೀನುಗಾರಿಕೆ.
ಹ್ಞೂ ಹ್ಞೂ
ದುಃಖದ ವಿಷಯ ಅಂತ ಹೇಳಿದರೆ ಗೆಂಡೆ ಮೀನು ಅಂತ ಸಿಗ್ತದೆ, ಕಾರ್ಪ್ಸ್ ಅಂತ ಹೇಳಿ.
ಹ್ಞೂ
ಅವು ಸಿಹಿ ನೀರಲ್ಲಿ ಮಾತ್ರ, ಮತ್ತು ನಮಗೆ ಇಡೀ ಉತ್ತರ ಕನ್ನಡದಲ್ಲಿ ಇಲ್ಲಿ ಎಲ್ಲೂ ಕಾಣೋದಿಲ್ಲ ಅವು.
ಹ್ಞೂ
ಎಲ್ಲರೂ ಕೆರೆಯಲ್ಲಿ ಬಿಟ್ಟಿರ್ತಾರೆ ಮೀನುಗಾರಿಕೆ ಇಲಾಖೆಯವರು, ಆದರೆ ಅವರು ಸಮುದ್ರದಲ್ಲಿ ಅದು ಮೀನು ಸಿಗ್ತದೆ ಅಂತ ಬರೆದಿದ್ದಾರೆ.
ಹ್ಞೂ <laughs>
ಇದು ಎಷ್ಟು ವಿಪರ್ಯಾಸ ನೋಡಿ.
ಹಾಂ ಸರ್.
ಅಲ್ಲಿ ಎಲ್ಲೋ ಲಿಸ್ಟ್ ನೋಡಿದ್ದಾರೆ, ಆ ಲಿಸ್ಟಲ್ಲಿ ಇದ್ದದನ್ನು ಕಾಪಿ ಆ್ಯಂಡ್ ಪೇಸ್ಟ್ ಮಾಡಿದ್ದಾರೆ.
ಹಾಂ ಹ್ಞೂ
ನಾವು 400 ಲಿಸ್ಟ್ ಮಾಡ್ತೇವೆ, ಅವರೊಂದು 20 ಲಿಸ್ಟ್ ಮಾಡಿದ್ದಾರೆ.
ಹ್ಞೂ ಹ್ಞೂ
ಅಂದರೆ ಇಲ್ಲಿದ್ದ ಡೈವರ್ಸಿಟಿಯನ್ನು ಹೇಳ್ದಂಗೆ ಆಯಿತಾ?
ಹ್ಞೂ
ಈ ಡೈವರ್ಸಿಟಿ ಎಷ್ಟಿದೆ, ಅದರಿಂದ ಎಷ್ಟು ಇನ್ಕಮ್ ಬರ್ತದೆ?
ಹ್ಞೂ ಹ್ಞೂ
ಯಾಕಂತ ಹೇಳಿದರೆ ಇಲ್ಲಿ ಇವರು ಮಾಡಿದ್ರು ಇದು ಟೋಟಲ್ ಕ್ಯಾಪಿಟಲ್ ಗೇನ್ ಅಲ್ವಾ?
ಹೌದು.
ಯಾಕಂದರೆ ಅದು ಸೈಕ್ಲಿಕ್ ಆಗಿ ಎಲ್ಲಿ ಹೋಗ್ತದೆ? ಇಲ್ಲಿ ಮೀನು ಹಿಡಿದ್ರೆ ಇವ್ರು ಖರ್ಚು ಮಾಡೋದು ಅಂಕೋಲ ಕಿರಾಣಿ ಅಂಗಡಿಯಲ್ಲಿ ಮಾಡ್ತಾರೆ ಅಥವಾ ಮತ್ತೆ ಬಟ್ಟೆ ಅಂಗಡಿಯಲ್ಲಿ ಮಾರಾಟ ಮಾಡ್ತಾರೆ.
ಹೌದು, ಇಲ್ಲೇ ಸರ್ಕ್ಯುಲೇಷನ್ ಆಗ್ತದೆ, ಇಲ್ಲಿನವ್ರು ಬೆಳೀತಾರೆ.
ಇಲ್ಲೇ ಸೈಕ್ಲಿಕ್ ಆಗಿ ಇರ್ತದೆ, ಇಲ್ಲಿ ಅವ್ರು ಬೆಳೀತಾರೆ.
ಹಾಂ
ಇಲ್ಲಿ ಅವ್ರು ಬೆಳಿಬೇಕಾಗಿದ್ರೆ ಇಲ್ಲಿ ಉತ್ಪಾದಕತೆಯನ್ನು ಸರಿಯಾಗಿ ಹೇಳಲೇ ಇಲ್ಲ ಅವರು.
ಹ್ಞೂ.